ಬಿಜೆಪಿಯ ನಾಯಕರುಗಳಿಗೆ, ಶಾಸಕರುಗಳಿಗೆ, ಅವರ ಜಿಲ್ಲಾಧ್ಯಕ್ಷರಿಂದ ಹಿಡಿದು ರಾಜ್ಯಾಧ್ಯಕ್ಷರಾದ ಬಿ ಎ ವಿಜೇಂದ್ರ ಅವರಿಂದ ಹಿಡಿದು Udupi ಯ ಶಾಸಕರಾದಂಥ ಅದೆಂತ ಪೆಟ್ಟಿಸ್ಟ್ ಯಶ್ಪಾಲ್ ಯಶ್ಪಾಲ ಪೆಟ್ಟಿಸ್ಟ್ ಆ ಯಶ್ಪಾಲ್ ಅವರಿಂದ ಹಿಡಿದು ನಮ್ಮ ಗುರುಮೆ ಸುರೇಶ್ ಶೆಟ್ಟರಿಂದ ಹಿಡಿದು ಕಾರ್ಕಳದ ಸುನಿಲ್ ಕುಮಾರ್ ಅವರಿಂದ ಹಿಡಿದು ಕಿರಣ್ ಕುಮಾರ್ ಕೊಡ್ಗಿ ಅವರಿಂದ ಹಿಡಿದು ಗಂಟಿ ಹೊಳೆಯವರೆಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಈ ಕಾರ್ಯಕ್ರಮದಲ್ಲಿದ್ದೇನೆ. ಯಾಕೆಂದ್ರೆ ನೀವು ಮೊನ್ನೆ ಜನಾಕ್ರೋಶ ರ್ಯಾಲಿಯನ್ನು ಮಾಡಿದ್ರಲ್ಲ, ನಿಮ್ಮಷ್ಟು ಗಟ್ಟಿತನದ ನಾಯಕರು ಇನ್ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಕೇಂದ್ರ ಸರ್ಕಾರದ ಜವಾಬ್ದಾರಿಯನ್ನ ನೆನಪಿಸಿಕೊಂಡು ನಿಮ್ಮ ನರೇಂದ್ರ ಮೋದಿ ಅವರು, ನಿರ್ಮಲಾ ಸೀತಾರಾಮನ್ ಅವರು, ಅಮಿತ್ ಶಾ ಅವರ ವಿರುದ್ಧ ಒಂದು ಜನಾಕ್ರೋಶ ರ್ಯಾಲಿಯನ್ನು ಮಾಡಿದ್ರಲ್ಲ ಮಿಸ್ಟರ್ ಬಿ ವೈ ವಿಜೇಂದ್ರ, ನಿಮಗೆ ಸಹಸ್ರ ಸಹಸ್ರ ನಮಸ್ಕಾರಗಳು, ನಿಮಗೆ ಅಭಿನಂದನೆಗಳು. ಇವ್ರನ್ನ ಅಭಿನಂದಿಸಬೇಕಲ್ಲ, ಪಾಪ ಅವರಿಗೆ ಸ್ವಲ್ಪ ಜನರ ಪರ ಜನ ಬೈತಿದ್ದಾರೆ ಅಂತ ಗೊತ್ತಾಗಿದೆ. ನೇರವಾಗಿ ನರೇಂದ್ರ ಮೋದಿ ಅವರಿಗೆ ಪ್ರಶ್ನೆ ಮಾಡಲಿಕ್ಕೆ ಇವರಿಗೆ ತಾಕತ್ತು ಇಲ್ಲ, ದಮ್ಮು ಇಲ್ಲ. ನಿರ್ಮಲಾ ಕುಮಾರ್ ಸೀತಾರಾಮನ್ ಅವರ ಹತ್ರ ಮಾತಾಡೋಣ ಅಂದ್ರೆ ಆಕೆಗೆ ಕನ್ನಡ ಬರೋದಿಲ್ಲ, ಇವರಿಗೆ ಇಂಗ್ಲಿಷ್ ಹಿಂದಿ ಬರೋದಿಲ್ಲ. ಹಾಗಾಗಿದ್ರಿಂದ ಅವ್ರು ಏನ್ ಮಾಡಬೇಕು ಅಂದ್ರೆ ಜನಾಕ್ರೋಶ ಯಾತ್ರೆ ಮಾಡಿ ಕಾಪುವಿನ ಬೀದಿಯಲ್ಲಿ, Udupi ಯ ಬೀದಿಯಲ್ಲಿ ತಿರುಗಾಟ ಮಾಡಬೇಕು ಅಂತ ತಿರುಗಾಟವನ್ನು ಮಾಡಿದ ಬಿಜೆಪಿ ಎಲ್ಲ ನಾಯಕರಿಗೂ ಕಿಶನ್ ಹೆಗಡೆ ಅವರೇ ಒಂದು ಅಭಿನಂದನೆ ಹೇಳುವ ಕಾರ್ಯಾಧ್ಯಕ್ಷರ ಪರವಾಗಿ ಆಗ್ಬೋದಲ್ಲ. ಹಾಗಾಗಿ ಬಿಜೆಪಿ ಅವರಿಗೆಲ್ಲರಿಗೂ ಸಹಿತ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಇನ್ನು ಮುಂದುವರಿಕೆಯ ಭಾಗವಾಗಿ ಅರ್ಥ ಮಾಡ್ಕೋಬೇಕಾಗಿದ್ದ ಸಂಗತಿ ಏನು ಅಂದ್ರೆ, ಕಾಂಗ್ರೆಸ್ಸಿನ ಪಾಲಿಸಿ ಏನು ಅನ್ನೋದನ್ನು ಸೊರಕೆ ಅವರು ಹೇಳಿದರು. ಅದಕ್ಕೆ ಪತ್ರಕರ್ತರಿಗೆ ಒಂದು ಅಂಡರ್ಲೈನ್ ಶಬ್ದ, ಕಾಂಗ್ರೆಸ್ಸಿನ ಪಾಲಿಸಿ ಅನ್ನ ಮೂಲದ್ದು, ಬಿಜೆಪಿಯವರ ಪಾಲಿಸಿ ಕನ್ನ ಮೂಲದ್ದು. ಎರಡೇ ವ್ಯತ್ಯಾಸ. ಕಾಂಗ್ರೆಸ್ನವರ ಪಾಲಿಸಿ ಅನ್ನ ಮೂಲದ್ದು, ಬಿಜೆಪಿಯವರ ಪಾಲಿಸಿ ಕನ್ನ ಮೂಲದ್ದು ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳಬೇಕು. ಹೆಣ್ಮಕ್ಳಿಗೆ ಬಂಗಾರ ಅಂದ್ರೆ ಭಾರಿ ಇಷ್ಟ. ಯಾವ ಮತಧರ್ಮ ಇರಲಿ, ಎಷ್ಟು ಬಡತನ ಇರಲಿ, ಶ್ರೀಮಂತಿಕೆ ಇರಲಿ, ಒಂದು ಬಂಗಾರ ಅಂದ್ರೆ, ಒಂದು ಮೂಗುಬಟ್ಟು ಅಂದ್ರೆ, ಒಂದು ತಾಳಿ ಸರ ಅಂದ್ರೆ, ಒಂದು ಓಲೆ ಜುಮ್ಕಿ ಅಂದ್ರೆ ನಮ್ಮ ಅಕ್ಕಂದ್ರಿಗೆ ಭಾರಿ ಇಷ್ಟ. ಬಂಗಾರದ ಒಲುಮೆಯನ್ನ ಇರದ ಯಾವ ಹೆಣ್ಣು ಜಗತ್ತಿನಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರ ಪರಿಸ್ಥಿತಿಯಲ್ಲಿ ಬಿಜೆಪಿಯವರು ಅಧಿಕಾರಕ್ಕೆ ಬಂದರು. ಒಂದು ಪವನ್ ಅಂದ್ರೆ ಎಂಟು ಗ್ರಾಮು, ಕರೆಕ್ಟ್ ಸರ್ಸಕ್ಕ? ಒಂದು ಪವನ್ ಅಂದ್ರೆ ಎಂಟು ಗ್ರಾಮು. ಎಂಟು ಗ್ರಾಮ್ ಇದ್ರೆ ನಾವು ಅಧಿಕಾರದಲ್ಲಿದ್ದಾಗ ಒಂದು ಗ್ರಾಮ್ ಚಿನ್ನದ ಬೆಲೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ. ಒಂದು ತಾಳಿಯನ್ನ ಮಾಡಿಸ್ಲಿಕ್ಕೆ ಪ್ರಸಾದ್ ರಾಜ್ ಕಾಂಚನ್ ಅವರು ಎರಡು ಗ್ರಾಮ್ ಸಾಕು, ಎರಡು ಗ್ರಾಮ್ ಸಾಕು. ಅಲ್ಲ ನರೇಂದ್ರ ಮೋದಿ ಅವರೇ, ನಿರ್ಮಲಕ್ಕ, ನಮ್ಮ ಹಳ್ಳಿ ಹುಡುಗರಿಗೆ ಈ ಮಲೆನಾಡು ಕರಾವಳಿಯಲ್ಲಿ ಹೆಣ್ಣು ಸಿಕ್ಕದಿಲ್ಲ, ಹೆಣ್ಣು ಸಿಕ್ಕಿದ್ರೆ ತಾಳಿ ತರಿಸ್ಕೊಡೋಣ ಅಂತಂದ್ರೆ ತಾಳಿ ಕಟ್ಟಕ್ಕೂ ಬಿಡದೇ ಇರೋ ಪರಿಸ್ಥಿತಿಯಲ್ಲಿ ನೀವು ತಂದಿಟ್ಟಿದ್ದೀರಿ ಅಂತಂದ್ರೆ ನಿಮಗೆ ನಾವು ಶೇಮ್ ಶೇಮ್ ಅಂತ ಹೇಳಬೇಕು.
ಬಿಜೆಪಿಯ ಯಾವುದೇ ನಾಯಕರು ಈ ಮಾತುಗಳನ್ನ ಕೇಳ್ತಾ ಇದ್ರೆ ಹೇಳಿ, ಜೂನ್ ಐದರ ಒಳಗೆ ಜೂನ್ ಐದರ ಒಳಗೆ ಒಂದು ಪವನ್ ಚಿನ್ನದ ಬೆಲೆ ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಆಗ್ತದೆ. ಆ ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಆಗದೆ ಇದ್ರೆ ನಾನು ಸಾರ್ವಜನಿಕ ಜೀವನದಲ್ಲಿ ಮಾತಾಡೋದನ್ನು ಬಿಡ್ತೇನೆ. ನಾನು ಸ್ಟ್ಯಾಟಿಸ್ಟಿಕ್ಸ್ ಆಧಾರದ ಮೇಲೆ ಹೇಳಿದ್ದೇನೆ, ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಆಗ್ತದೆ ಒಂದು ಪವನ್ ಚಿನ್ನಕ್ಕೆ. ತಾಳಿ ತರದೇ ಕಷ್ಟ, ಓಲೆ ಜುಮ್ಕಿ ಹೆಂಗ್ ಕೊಡೋಣ, ನೆಕ್ಲೆಸ್ ಹೆಂಗ್ ಕೊಡ್ಸೋಣ, ಕೈ ಬಳೆ ಹೇಗ್ ಕೊಡೋಣ, ಎಲ್ಲದನ್ನೂ ಕಿತ್ಕೊಂಡು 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 ನಮಗೆ ಏನು ಕೊಟ್ಟಿದ್ದೀರಿ ಅಂತಂದ್ರೆ, ಎಲೆಕ್ಷನ್ ಹತ್ರ ಬಂದ ಮೇಲೆ ಕರ್ನಾಟಕದಲ್ಲಿ ಆಡಳಿತ ಇದ್ದಾಗ ಹಲಾಲ್, ಹಿಜಾಬ್, ಕೇಂದ್ರದಲ್ಲಿ ಉತ್ತರ ಪ್ರದೇಶ ಅಧಿಕಾರಕ್ಕೆ ಚುನಾವಣೆ ಬಂತು, ಬಿಹಾರ ಚುನಾವಣೆ ಬಂತು, ವಕ್ಫ್. ಬಿಜೆಪಿಯ ಯಾವುದೇ ನಾಯಕರಲ್ಲಿ ಕೇಳ್ತಾನೆ, ಬಿಜೆಪಿಯ ಯಾವುದೇ ಬೂತ್ ಅಧ್ಯಕ್ಷರಲ್ಲಿ ಕೇಳ್ತಾನೆ, ಅವರ ಸಂಘ ಪರಿವಾರದ ಯಾವ್ದಾದ್ರು ಕಾರ್ಯಕರ್ತರ ಕೇಳ್ತಾನೆ, ನಾವು Udupi, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ ಇಷ್ಟನ್ನ ಸೀಮಿತವಾಗಿ ಇಟ್ಕೊಂಡು ನಾವು ನೋಡೋಣ, ಇಡೀ ಜಿಲ್ಲೆಗಳಲ್ಲಿ ಯಾವೊಂದು ಪ್ರದೇಶದಲ್ಲೂ ಸಹಿತ ಹಿಂದೂ ವರ್ಸಸ್ ಮುಸ್ಲಿಂ ವಕ್ಫ್ ಭೂಮಿಗಾಗಿ ಜಗಳ ನಡೆದಿಲ್ಲ, ಯಾವುದೇ ಪ್ರಕರಣಗಳು ಬಾಕಿ ಇಲ್ಲ. ಹಾಗಿದ್ದ ಮೇಲೆ ಈ ಕಾಯ್ದೆಯನ್ನು ಯಾಕೆ ತಂದಿದ್ದೀರಿ? ಅವರು ಹೇಳ್ತಾ ಇದ್ದಾರೆ, ಯಾರು ಹೇಳಿ, ಬೆಂಗಳೂರು ಸೌತ್ನವರು, ಅವ್ರ ಹೆಸರು ಎಂಥದ್ದು ತೇಜಸ್ವಿ ಸೂರ್ಯ ಅಂತ. ಅವರು ಬಾರಿ ತುಂಬಾ ಸುಲಭ ನಾಗೇಶಣ್ಣ ಅವ್ರ ಲೆಕ್ಕದಲ್ಲಿ ಒಬ್ರು ಮುಸ್ಲಿಂ ಬಂದ್ಬಿಟ್ಟು ಕಾಪು ಪೇಟೆಯಲ್ಲಿ ನಿಂತ್ಕೊಂಡು ವಕ್ಫ್ ಭೂಮಿ ಇದು ಅಂತ ಹೇಳಿದ್ರೆ ದಿನಕರ್ ಅವರೇ ಇಡೀ ಕಾಪು ಭೂಮಿ ವಕ್ಫ್ ಭೂಮಿ ಆಗುತ್ತೆ ಅಂತ ಮಾತಾಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೆ, ಹಾಗೇನಾದ್ರೂ ಕೈ ಇಟ್ಟು ಕೂಡಲೇ ವಕ್ಫ್ ಭೂಮಿ ಆಗೋದು ಅಂತಾಗಿದ್ರೆ ನಮ್ಮ ಮೊಹಮ್ಮದ್ ಅಣ್ಣ ಫಕೀರ್ ಸಾಹೇಬರು ಬಂದು ನಿಮ್ಮ ತಲೆ ಮೇಲೆ ಕೈ ಇಟ್ಟು ವಕ್ಫ್ ಅಂತ ಹೇಳ್ತಾ ಇದ್ರು. ಈ ರೀತಿ ಕಾನೂನಿನ ತಿಳುವಳಿಕೆ ಇಲ್ಲದಿರ್ತಕ್ಕಂಥ ಪರಿಸ್ಥಿತಿ ಒಳಗಡೆ ನಾವು ಸಹಿತ ವಕ್ಫ್ ಕಾಯ್ದೆಯನ್ನು ಉದಯಣ್ಣ ಜಾರಿಗೆ ತಂದಿದ್ದೀವಿ. ರಾಜಣ್ಣ, ಸ್ವತಂತ್ರ ಬಂದಲ್ಲಿ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ನಾವು ವಕ್ಫ್ ಕಾಯ್ದೆಯನ್ನು ತಂದ್ವಿ, ತೊಂಬತ್ತೈದರಲ್ಲಿ ತಿದ್ದುಪಡಿಯನ್ನು ತಂದ್ರಿ, ಎರಡ್ ಸಾವಿರದ ಹದಿಮೂರರಲ್ಲಿ ತಿದ್ದುಪಡಿಯನ್ನು ತಂದ್ರಿ. ಈ ದೇಶದ ಯಾವ ಮುಸಲ್ಮಾನರು ಸಹಿತ ಅದರ ವಿರುದ್ಧ ಗಲಾಟೆ ಮಾಡಲಿಲ್ಲ. ಯಾಕೆಂದ್ರೆ ವಕ್ಫ್ ಕಾಯ್ದೆಯನ್ನು ನಿರ್ವಹಣೆ ಮಾಡಲಿಕ್ಕೆ, ಒಂದು ವಕ್ಫ್ ಭೂಮಿಯನ್ನು ನಿರ್ವಹಣೆ ಮಾಡಲಿಕ್ಕೆ ಒಂದು ನೀತಿ ನಿಯಮಗಳು ಬೇಕು ಅಂತ ಒಪ್ಕೊಂಡಿರ್ತಕ್ಕಂಥ ಜನ ಸಮುದಾಯ. ಈಗ ನಿನ್ನೆ ನನಗೆ ಪೇಜಲ್ಲೆಲ್ಲ ಹಾಕ್ತಾ ಇದ್ದಾರೆ, ಏನಂತೀರಿ ವಕ್ಫ್ ಕಾಯ್ದೆ ವಿರುದ್ಧ ಮಾತಾಡ್ತಿದ್ದೀರಿ, ಏನಂತೀರಿ, ಯಾವುದು ಪಹಲ್ಗಾಮ್ನಲ್ಲಿ ದಾಳಿಯಾಗಿದೆ ಏನಂತೀರಿ? ನಾನು ಅದಕ್ಕೆ ವಾಪಸ್ ಕೇಳಿದೆ, ಹೌದು ನೀವು ಬಂದ ಮೇಲೆ ಪಠಾಣ್ಕೋಟಲ್ಲಿ ದಾಳಿಯಾಗಿದ್ದು ನೆನಪಿದೆ, ಪಾರ್ಲಿಮೆಂಟ್ ಮೇಲೆ ದಾಳಿಯಾಗಿದ್ದು ಗೊತ್ತಿದೆ, ಕಂದಹಾರಲ್ಲಿ ವಿಮಾನ ಅಪಹರಣ ಆಗಿದ್ದು ನಮಗೆ ಗೊತ್ತಿದೆ, ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರನ್ನ ಬಲಿ ಪಡೆದಿರ್ತಕ್ಕಂಥ ಹೀನ ರಾಜಕಾರಣ ನಿಮ್ದಿದೆಯಲ್ಲ ಅದ್ರ ಬಗ್ಗೆ ಅರ್ಥ ಆಗಿದೆ, ಪಹಲ್ಗಾಮಿನ ನಿಮ್ಮ ದಾಳಿಯ ಬಗ್ಗೆ ಅರ್ಥ ಆಗಿದೆ, ನಮಗೆ ಅರ್ಥ ಮಾಡಿಸೋದು ಬೇಕಾಗಿಲ್ಲ, ಅರ್ಥ ಮಾಡಿಸಬೇಕಾದ ನೀವು ಉತ್ತರವನ್ನು ಕೊಡಬೇಕು. ನಮ್ಮ ಪ್ರತಿ ಮಹಿಳಾ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅಕ್ಕಪಕ್ಕದ ಅಕ್ಕಂದಿರ ಹತ್ರ ನೀವು ಮಾತಾಡಬೇಕು. ಅದೇನು ಅಂದ್ರೆ, ನಿನ್ನೆ ದಾಳಿ ನಡೆದಿರ್ತಕ್ಕಂಥ ಪಹಲ್ಗಾಮ್ ಇರೋದು ಎಲ್ಲಿ ಅಂತಂದ್ರೆ ಎಲ್ ಒ ಸಿಯಲ್ಲಿ.
ಲೈನ್ ಆಫ್ ಕಂಟ್ರೋಲ್ ನಲ್ಲಿ ಲೈನ್ ಆಫ್ ಕಂಟ್ರೋಲ್ ನಲ್ಲಿರುವ ಸ್ವಿಟ್ಜರ್ಲೆಂಡ್ ತರದಲ್ಲಿರುವ ಪ್ರದೇಶದಲ್ಲಿ ದಿನವೂ ಸಹಿತ ಸಾವಿರಾರು ಜನ ಪ್ರವಾಸಿಗರು ಬರ್ತಾರೆ ಅಂತಂದ್ರೆ ಅಲ್ಲಿ ಸೆಕ್ಯೂರಿಟಿ ಪರ್ಸನೆಲ್ ಅನ್ನ ಯಾಕೆ ನೇಮಕ ಮಾಡಲಿಲ್ಲ ಅನ್ನೋದಕ್ಕೆ ನೀವು ಉತ್ತರವನ್ನ ಕೊಡಬೇಕು. ಆ ಹೆಣ್ಮಗಳು ದುಃಖದಿಂದ ಹೇಳ್ತಾಳ್ರಿ, ದುಃಖದಿಂದ ಹೇಳ್ತಾಳೆ, ಇದಕ್ಕೆ ಜಾತಿ ಮತ್ತು ಧರ್ಮವನ್ನ ಕಟ್ಟಬೇಡಿ. ನಾವು ದುಃಖದಲ್ಲಿದ್ದಾಗ, ರಕ್ತದ ಮಡುವಿನಲ್ಲಿ ಬಿದ್ದಾಗ ನಮ್ಮನ್ನ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿ ಕರ್ಕೊಂಡು ಬಂದ್ರು ಅಂತ ಹೇಳಿದ್ರು. ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿ ಕರ್ಕೊಂಡು ಬಂದವರಿಗೆ ಧರ್ಮ ಇದೆ, ಗುಂಡು ಹಾಕಿದ ಧೂರ್ತರಿಗೆ ಧರ್ಮ ಇಲ್ಲ. ಧರ್ಮ ಬಾಹಿರರು ಅವರು, ಕಾಫೀರರು, ದುಷ್ಟರು. ಇದು ಹೇಳುವ ಸ್ಪಷ್ಟತೆ ನಮಗೆ ಕಾಂಗ್ರೆಸ್ನವರಿಗೆ ಇದೆ, ನಮಗಿದೆ. ನೀವು, ನಾನು ಈಗಲೂ ನಿಮ್ಮಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ, ಗಂಭೀರವಾಗಿ ತಾಯಂದ್ರು ಯೋಚನೆ ಮಾಡಿಬೇಕು. ಆ ಪತಿಯನ್ನ ಕಳ್ಕೊಂಡಿರ್ತಕ್ಕಂಥ ಹೆಣ್ಮಗಳು ಹೇಳ್ತಾ ಇದ್ದಾಳೆ, ನಾವು ಒಂದು ಗಂಟೆಗಳ ಕಾಲ ಬೊಬ್ಬೆ ಹೊಡೆದ್ರು ಸಹಿತ ಒಬ್ಬನೇ ಒಬ್ಬ ಸೆಕ್ಯೂರಿಟಿ ಪರ್ಸನೆಲ್ ಅಲ್ಲಿಗೆ ಬರಲಿಲ್ಲ ಅಂತ ದುಃಖದಿಂದ ಹೇಳ್ತಾಳೆ. ನಮ್ಮ ತಾಯಂದ್ರು ತಾಳಿ ಕಿತ್ತಿದ್ದು ಮಾತ್ರ ಅಲ್ಲ ರೀ, ಸೌಭಾಗ್ಯವನ್ನು ಕಿತ್ಕೊಳ್ತಾ ಇದ್ದೀರಲ್ಲ. ನಿಮಗೆ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ, ಧಿಕ್ಕಾರ ಧಿಕ್ಕಾರ ಧಿಕ್ಕಾರ, ನಿಮ್ಮ ಬೇಜವಾಬ್ದಾರಿ ಆಡಳಿತ ವ್ಯವಸ್ಥೆಗೆ ಧಿಕ್ಕಾರ. ನಮ್ಮ ತಾಯಿಯಂದ್ರ ಸೌಭಾಗ್ಯ ಕಿತ್ಕೊಂಡ್ರಲ್ಲ, ಮಕ್ಕಳಿಗೆ ಆ ತಂದೆಯ ಪ್ರೀತಿಯನ್ನು ಕಿತ್ಕೊಂಡ್ರಲ್ಲ. ಎಲ್ಲಿದ್ದೀರಿ ಸ್ವಾಮಿ? ಭಾರಿ ಟೀಕೆ ಮಾಡ್ತಾ ಇದ್ರು. ಅವನೊಬ್ಬ ಪ್ರತಾಪ್ ಸಿಂಹ ಅಂತ, ಒಂದು ತಲೆಗೆ ಹೊತ್ತು ತಲೆ ಅಂತ, ಒಂದು ತಲೆಗೆ ಹೊತ್ತು ತಲೆ ಅಂತ. ಅಯ್ಯೋ, ನಿಮ್ಮ ತಲೆಯೇ ನೆಟ್ಟಗಿಲ್ಲ, ನಿಂಗೆ ಎಂ ಪಿ ಟಿಕೆಟ್ ಕೊಡದೆ ತಲೆ ಕಿತ್ಕೊಂಡಿದ್ದಾರೆ ಬಿಜೆಪಿಯವರು. ಇವನು ಒಂದು ತಲೆಗೆ ಹೊತ್ತು ತಲೆ. ಜನರ ಎದುರುಗಡೆ ಮಾತಾಡೋಕೆ ಮುಖ ಇಲ್ಲ ಬಿಜೆಪಿಯವರೇ. ನಾವು ಕಾಂಗ್ರೆಸ್ನವರು ಸಹಿತ ಆ ಆತ್ಮಗಳಿಗೆ ಶಾಂತಿಯನ್ನು ಕೋರಿ ಇಂದೊಂದು ಭಯೋತ್ಪಾದನಾ ಚಟುವಟಿಕೆ ಈ ದೇಶದಲ್ಲಿ ನಡೆಯಬಾರದು ಅಂತ ಹೇಳಿ ನಾವು ದೀಪವನ್ನು ಬೆಳಗಿಸಿ ಜನಜಾಗೃತಿಯನ್ನು ಮಾಡಿದ್ದೇವೆ. ಇವರು ದೀಪ ಹಿಡ್ಕೊಂಡು ಹೋಗ್ತಿದ್ದಾರೆ. ಅಣ್ಣ, ನೀವು ದೀಪ ಹಿಡ್ಕೊಂಡು ಹೋಗ್ಬೇಕಾಗಿದ್ದು ನರೇಂದ್ರ ಮೋದಿ ಅವರ ಮನೆಗೆ, ಅಮಿತ್ ಶಾ ಅವರ ಮನೆಗೆ, ರಕ್ಷಣಾ ಸಚಿವರಾದಂತ ರಾಜನಾಥ್ ಸಿಂಗ್ ಅವರ ಮನೆಗೆ. ಅವ್ರು ಇದ್ದಾರಾ ಇಲ್ಲ ಗೊತ್ತಿಲ್ಲ, ಇದ್ದಾರಾ ರಾಜನಾಥ್ ಸಿಂಗ್? ಅಮಿತ್ ಶಾ ಅವ್ರನ್ನ ಬಿಟ್ಟು ಬಿಟ್ಟೇ ಹೋಗ್ತಾ ಇದ್ದಾರೆ. ಅವ್ರಿಗೆ ಭಾರಿ ಬೇಜಾರು ರಾಜನಾಥ್ ಸಿಂಗ್ಗೆ. ಸೈಲೆಂಟ್ ಮೋಡಲ್ಲಿದ್ದಾರೆ, ಹರೀಶ್ ಕಿಣಿ ಹೇಳೋದು ಸೈಲೆಂಟ್ ಮೋಡ್ನಲ್ಲಿದ್ದಾರೆ. ಆದ್ರಿಂದ ಬಿಜೆಪಿಯವರಿಗೆ ನೀವು ಮೊಸಳೆ ಕಣ್ಣೀರನ್ನು ಸುರಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಬೆಲೆ ಏರಿಕೆಯ ಬಗ್ಗೆ ಪ್ರಸ್ತಾವನೆಯನ್ನು ಮಾಡಿದ್ರು. ನಾನು ನಿಮ್ಮಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ, ನಾವು ಕಾಂಗ್ರೆಸ್ನವರು ಸುದೀರ್ಘ ಕಾಲ ಈ ದೇಶವನ್ನು ಆಳ್ವಿಕೆ ಮಾಡಿದ್ದೇವೆ, ಸತ್ಯ. ನಾವು ಸುದೀರ್ಘ ಕಾಲ ದೇಶವನ್ನು ಆಳ್ವಿಕೆ ಮಾಡಿ ಪೆಟ್ರೋಲ್ ರೇಟನ್ನು ಅರವತ್ತೈದು ರೂಪಾಯಿಗೆ ತಂದಿಡಬೇಕಂತಾದ್ರೆ ನಮಗೆ ಅರವತ್ತು ವರ್ಷ ಬೇಕಾಯ್ತು. ನಿಮಗೆ ಅದನ್ನು ನೂರು ರೂಪಾಯಿ ಗಡಿ ದಾಟ್ಸಕ್ಕೆ ಹತ್ತೇ ವರ್ಷ ಸಾಕಾಯ್ತಲ್ಲ. ಇದಕ್ಕೆ ಉತ್ತರ ಕೊಡಬೇಕು ನೀವು. ದಿನೇಶ್ ನಾಯಕ್ರೆ, ಹೋಟ್ಲಲ್ಲಿ ಕಾಫಿ ರೇಟ್ ಜಾಸ್ತಿ ಮಾಡಿಬಿಟ್ರೆ ಗಣೇಶ ಹೋಟ್ಲಿಗೆ ಜನ ಬರೋರು ತಕರಾರು ಮಾಡ್ತಾರೆ, ಕರೆಕ್ಟ್ ಅಲ್ಲ? ಇಡ್ಲಿ ರೇಟ್ ಜನ ಜಾಸ್ತಿ ಮಾಡಿದ್ರೆ ಜನ ಬೇಜಾರು ಮಾಡ್ತಾರೆ, ಚಪಾತಿ ರೇಟ್ ಜಾಸ್ತಿ ಮಾಡಿದ್ರೆ ಜನ ಬೇಜಾರು ಮಾಡ್ತಾರೆ. ಹಂಗಂತ ಕಿರಾಣಿ ಅಂಗಡಿಗೆ ಹೋಗಿ ಗೋಧಿ ಹಿಟ್ಟು ತಗೊಳ್ಬೇಕು ಅಂತಂದ್ರೆ ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಕಾಲದಲ್ಲಿ ಒಂದು ಕೆ ಜಿ ಗೋಧಿ ಹಿಟ್ಟಿಗೆ ಹದಿನೆಂಟು ರೂಪಾಯಿ, ಈಗಿನ ಕಾಲದಲ್ಲಿ ಒಂದು ಕೆ ಜಿ ಗೋಧಿ ಹಿಟ್ಟಿಗೆ ಎಷ್ಟು?
ಅಲ್ಲಿ ಬೋರ್ಡ್ ನೋಡಿ ಹೇಳಬಾರ್ದು. ಯಾರು ಎಷ್ಟು? ಹಾ, ಐವತ್ತೆಂಟು ಚಿಲ್ಲರೆ ರೂಪಾಯಿ ಆಗಿದೆ. ಅನ್ನಪೂರ್ಣ ಅಟ್ಟ ಅಂತ ಇದೆ, ಅದು ಬ್ರಾಂಡೆಡ್. ಹಾ, ಒಂಬೈನೂರು ಗ್ರಾಮ್, ಅದು ಒಂಬೈನೂರು ಗ್ರಾಮಿಗೆ. ನಮ್ಮ ಅಮ್ಮನಿಗೆ ಅದು ಅನ್ನಪೂರ್ಣ ಅಂತ ಹೆಸರಿರೋದ್ರಿಂದ ಭಾರಿ ಇಷ್ಟ, ಅನ್ನಪೂರ್ಣ ಅಟ್ಟ ತರಲಿ ಅಂತ. ಅನ್ನಪೂರ್ಣ ಅಟ್ಟ ತರಲಿಕ್ಕೆ ಹೋದ್ರೆ ಮೋದಿಯವರು ರೇಟ್ ಜಾಸ್ತಿ ಮಾಡಿದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕಾಗಿ ಈ ಚಳುವಳಿಯನ್ನ ನಾವು ಜನಾಕ್ರೋಶ ಯಾತ್ರೆಗೆ ಪ್ರತಿರೂಪವಾಗಿ ನಾವು ಮತ್ತೊಂದು ಚಳುವಳಿಯನ್ನ ಕಾಂಗ್ರೆಸ್ ಮಾಡ್ತಿದ್ದೇವೆ. ನಾವು ಕಾಂಗ್ರೆಸ್ ಈ ಚಳುವಳಿಯನ್ನ ಮಾಡ್ತಾ ಇರೋ ಸಂದರ್ಭದಲ್ಲಿ ನಿಮ್ಮ ತಾಯಂದ್ರು ತುಂಬಾ ಜನ ಬಂದಿದ್ದೀರಿ, ಒಂದು ಪರೀಕ್ಷೆಯನ್ನ ಮಾಡಬೇಕು. ನಿಮಗೂ ಸೆಕೆ ಆಗಿದೆ, ಆದ್ರಿಂದ ಕೇಳ್ತೀನಿ, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂತು. ಆ ಜಾರಿಗೆ ತರೋ ಮುಂಚೆ ನಮ್ಮ ಸಿದ್ದರಾಮಯ್ಯನವರು, ನಮ್ಮ ಡಿ ಕೆ ಶಿವಕುಮಾರ್ ಅವರು ಸಹಿಯನ್ನ ಹಾಕಿ, ಕಾರ್ಕಳದಲ್ಲಿ ಉದಯ್ ಕುಮಾರ್ ಶೆಟ್ಟರ್ದು ಸಹಿಯನ್ನ ಹಾಕಿಸಿ ನಾವು ಆ ಗ್ಯಾರಂಟಿ ಕಾರ್ಡ್ ಅನ್ನು ಹಂಚಿದ್ದೆವು. ಗ್ಯಾರಂಟಿ ಕಾರ್ಡ್ ಅನ್ನು ಹಂಚುವಾಗ ನಮಗೆಲ್ಲರಿಗೂ ಭಯ ಇತ್ತು, ಇದು ಜಾರಿ ಆಗದಿದ್ರೆ ಏನ್ ಮಾಡೋದು ಅಂತ ಭಯ ಇತ್ತು. ಅಶೋಕ್ ಕುಮಾರ್ ಕೊಡವೂರವರೇ, ಇವತ್ತು ಜಾರಿ ಮಾಡಿದ್ದೇವೆ. ಬಿಜೆಪಿ ಕಾರ್ಯಕರ್ತ ಹಳ್ಳಿಗೆ ಹೋಗ್ಬೇಕಾದ್ರೆ ಮಡಕೆ ಮುಖಕ್ಕೆ ಹಾಕೊಂಡು ತಿರುಗಬೇಕು, ಕಾಂಗ್ರೆಸ್ಸಿನ ಕಾರ್ಯಕರ್ತರ ಹಳ್ಳಿಗೆ ಹೋಗ್ಬೇಕಾದ್ರೆ ಐದು ಗ್ಯಾರಂಟಿಯನ್ನ ಜಾರಿಗೆ ತಂದವರು ಅಂತ ಹೇಳಿ ನಾವು ಹೋಗ್ತಾ ಇದ್ದೇವೆ. ನಿಮ್ಮ ಮನೆಗೆ ಫ್ರೀ ಕರೆಂಟ್ ಬರ್ತಾ ಇದೆಯಾ ಇಲ್ಲ ಅಂತ ಕೈ ಎತ್ತಿಸ್ತಕ್ಕಂಥ ಪ್ರಯತ್ನವನ್ನ ನೀವು ಮಾಡ್ಬೇಕು. ಕಾರ್ಕಳದ ಸುನಿಲ್ ಕುಮಾರ್ಗೂ ಅವ ಎಂತ ಕಿಲಾಡಿ ಅಂದ್ರೆ ಕಾರ್ಕಳದ ಸುನಿಲ್ ಕುಮಾರ್ ಹೊರಗಡೆ ಗಲಾಟೆ, ಒಳಗಡೆ ಗಲಾಟೆ. ಆದ್ರೆ ಮೊನ್ನೆ ಗಲಾಟೆ ಮಾಡಿ ಸ್ಪೀಕರ್ ಎದುರುಗಡೆ ಪುಸ್ಕಂತ ಹಿಂದಕ್ಕೆ ಬಂದ್ಬಿಟ್ಟಿದ್ದಾರೆ. ಇವ್ರು ಕೂಗಿದ್ದನ್ನು ಕೇಳಿ ಭರತ್ ಶೆಟ್ರು ಮತ್ತೆ ಯಶ್ಪಾಲು ಇವರು ಹಾ ಹೂ ಅಂತ ಎದೆ ಬಿಚ್ಕೊಂಡು ಹೋಗಿದ್ದೇ ಹೋಗಿದ್ದು. ಸಸ್ಪೆಂಡ್ ಸಸ್ಪೆಂಡ್ ಆಗ್ಬಿಟ್ಟಿದ್ದಾರೆ. ಅವ್ರವ್ರು ಮಾತಾಡ್ಕೋತಿದಾರಂತೆ, ಎನ್ನದೆತ್ತಿ ನ್ಯಾಯ ಎನ್ನದೆತ್ತಿ ನ್ಯಾಯ. ಇವರೆಲ್ಲರೂ ಅವರು ಬರೀ ಇವರ ಸಸ್ಪೆಂಡ್ ಮಾಡಿಸಿದ್ ಮಾತ್ರ ಅಲ್ಲ, ನನ್ನೆ ನಮ್ಮ ಉಪಮುಖ್ಯಮಂತ್ರಿಗಳು ಬೆಳ್ತಂಗಡಿಗೆ ಬಂದಾಗ ಹೇಳಿದ್ರು, ಸುನಿಲ್ ಕುಮಾರ್ ಅವರು ಕಾರ್ಕಳದಲ್ಲಿ ಪರಶುರಾಮನ ಪ್ರತಿಮೆಗೆ ಅವಮಾನ ಮಾಡುವ ಮುಖೇನ ತುಳುನಾಡಿನ ಸಂಸ್ಕೃತಿಯನ್ನ ಕಗ್ಗೊಲೆ ಮಾಡಿದ್ದಾರೆ ಅನ್ನುವ ಮಾತನ್ನ ಹೇಳಿದ್ರು. ನೋಡಿಲ್ಲಿ ಅವನಿಗೆ ಖುಷಿ. ಯಾವೂರು ನಿಂದು? ಹಾವೇರಿ, ರಾಣೆಬೆನ್ನೂರು. ಅವನು ಬಂದು ಹೇಳ್ತಾ ಇದ್ದಾನೆ, ನಮ್ಮ ಸಿದ್ದರಾಮಯ್ಯಂದು ಕಾಂಗ್ರೆಸ್ ಸರ್ಕಾರದ ಇಂದಿರಾ ಕ್ಯಾಂಟೀನ್ ಬಗ್ಗೆ ಹೇಳಿ ಅಂತ. ನಾವು ಐದು ವರ್ಷದ್ದು ಮೂರು ವರ್ಷದ್ದು ಮಾತ್ರ ಹೇಳ್ತಾ ಇದ್ದೀವಿ, ಹತ್ತು ವರ್ಷದ್ದು ಹದಿನೈದು ವರ್ಷದ್ದು ಇಪ್ಪತ್ತು ವರ್ಷದ್ದು ಹೇಳಕ್ ಹೋದ್ರೆ ಭಾರಿ ಕಷ್ಟ ಆಗ್ತದೆ. ಮನಮೋಹನ್ ಸಿಂಗ್ ಅವರನ್ನ ಮಾತಾಡ್ತಾ ಇರೋ ಸಂದರ್ಭದಲ್ಲಿ ಮೌನ ಮೋಹನ್ ಸಿಂಗ್ ಅಂತ ಅಪಮಾನವನ್ನ ಮಾಡಿದ್ರು. ಗುಜರಾತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಈಗಿನ ಪ್ರಧಾನಮಂತ್ರಿಗಳು ಅಪಮಾನವನ್ನು ಮಾಡಿದ್ರು. ಆದ್ರೆ ಕೊನೆಯ ಪತ್ರಿಕಾಗೋಷ್ಠಿಯಲ್ಲಿ, ನೂರ ನಾಲ್ಕನೇ ಪತ್ರಿಕಾಗೋಷ್ಠಿಯಲ್ಲಿ, ಕೊನೆಯ ಪತ್ರಿಕಾಗೋಷ್ಠಿ ಮನಮೋಹನ್ ಸಿಂಗ್ ಅವರದ್ದು ನೂರ ನಾಲ್ಕು ಪತ್ರಿಕಾಗೋಷ್ಠಿಗಳಲ್ಲಿ ನಿಂತು ಮನಮೋಹನ್ ಸಿಂಗ್ ಅವರು ಹೇಳ್ತಾರೆ, ನನ್ನ ಬಗ್ಗೆ ಏನೇ ಟೀಕೆಯನ್ನು ವಿರೋಧ ಪಕ್ಷ ಮಾಡ್ಬೋದು, ಈ ಇತಿಹಾಸ ಅನ್ನೋದು ಒಂದಲ್ಲ ಒಂದು ದಿವಸ ನನ್ನ ಆಡಳಿತಕ್ಕೆ, ನನ್ನ ರಾಜಕಾರಣಕ್ಕೆ ಒಂದು ಮುದ್ರೆಯನ್ನು ಕೊಡುತ್ತೆ ಅನ್ನೋದು ಮೊನ್ನೆ ಅವರು ಮೃತರಾದ ನಂತರ ಇಡೀ ಮಾಧ್ಯಮಗಳು ಅವರನ್ನು ಕೊಂಡಾಡಿದ್ದನ್ನು ನೋಡಿದಾಗ ನಮಗೆಲ್ಲರಿಗೂ ಅರ್ಥ ಆಯಿತು, ಮನಮೋಹನ್ ಸಿಂಗ್ ಅಂತಹ ಎಕನಾಮಿಸ್ಟನ್ನು ಈ ದೇಶದ ಪ್ರಧಾನಿಯಾಗಿ ಹೊಂದಿದ್ದು ಕಾಂಗ್ರೆಸ್ನವರ ಸೌಭಾಗ್ಯ, ಸೋನಿಯಾ ಗಾಂಧಿಯ ವ್ಯಕ್ತಿತ್ವ, ಸೋನಿಯಾ ಗಾಂಧಿಯವರ ಶಕ್ತಿ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ವಿ. ಆ ಮನಮೋಹನ್ ಸಿಂಗ್ ಅಧಿಕಾರದಲ್ಲಿದ್ದಾಗ ರೈಟ್ ಟು ಎಜುಕೇಶನ್ ತಂದ್ವಿ, ರೈಟ್ ಟು ಫುಡ್ ತಂದ್ವಿ, ರೈಟ್ ಟು ಇನ್ಫಾರ್ಮೇಶನ್ ತಂದ್ವಿ. ಆರನೇ ತರಗತಿಯಿಂದ ಹದಿನ ಆರನೇ ವಯಸ್ಸಿಂದ ಹದಿನಾಲ್ಕನೇ ವಯಸ್ಸಿನವರಿಗೆ ಕಡ್ಡಾಯ ಶಿಕ್ಷಣ ಅನ್ನುವ ಕಾಯ್ದೆಯನ್ನು ತಂದ್ವಿ. ನೀವೇನ್ ತಂದ್ರಿ? ನರೇಗಾ. ಸೊರಕೆ ಅವ್ರು ನೆನಪು ಮಾಡ್ತಿದ್ದಾರೆ ನರೇಗಾ. ಬಿಜೆಪಿಯವರಿಗೆ ಎಲ್ಲವೂ ಮರೇಗ. ನಾವು ಯೋಜನೆ ತಂದ್ವಿ ನರೇಗಾ. ಆ ನರೇಗಾ ಯೋಜನೆಗಳನ್ನು ತಂದಿದ್ದ ಕಾರಣಕ್ಕಾಗಿ ಇವತ್ತು ಪ್ರತಿ ಗ್ರಾಮ ಪಂಚಾಯಿತಿಗಳು ಸಹಿತ ಸಶಕ್ತವಾಗಿ ಇಡೀ ದೇಶಾದ್ಯಂತ ಕೆಲಸ ಮಾಡ್ತಾ ಇದೆ. ನೀವೇನ್ ತಂದ್ರಿ? ನರೇಗಾ ಅಂತಂದ್ರೆ ಅದು ಸೋಮಾರಿ ಕಟ್ಟೆ ಯೋಜನೆ ಅಂತಾರೆ. ಯಾರು? ನರೇಂದ್ರ ಮೋದಿಯವರು ಮುಖ್ಯಮಂತ್ರಿಯಾಗಿದ್ದಾಗ. ನಾನು ಯಾವುದನ್ನು ಸುಳ್ಳು ಹೇಳಲ್ಲ, ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮ್ಗೆ. ಇದು ಸೋಮಾರಿ ಕಟ್ಟೆ ಯೋಜನೆ ಅಂತ ಹೇಳ್ತಾರೆ ನರೇಂದ್ರ ಮೋದಿ ಅವರೇ. ನಿಮ್ದು ಯಾವ ಕಟ್ಟೆ ಯೋಜನೆ? ನಿಮ್ದು ಯಾವ ಕಟ್ಟೆ ಯೋಜನೆನೂ ಇಲ್ಲ. ನಿಮ್ಮ ಯೋಜನೆ ಏನು ಅಂದ್ರೆ ರಟ್ಟೆ ಮಡಿಗೆದು, ಎದೆ ತೋರಿಸೋದು, ಐವತ್ತಾರು ಇಂಚಿನ ಎದೆ, ಇಪ್ಪತ್ತಾರು ಇಂಚಿನ ಎದೆ ಅಂತ ಹೇಳೋದು. ಹಾಗಾಗಿ ನಾನು ಯಶ್ಪಾಲ್ ಸುವರ್ಣ ಅವರಿಗೆ ಬಿಜೆಪಿ ಕಾರ್ಯಕರ್ತರ ಮೂಲಕ ಒಂದು ವಿನಂತಿ ಮಾಡ್ತೀನಿ, ನೀವು ಇಲ್ಲೆಲ್ಲ ಎದೆ ಬಿಚ್ಚಾಕೊಂಡು ತಿರುಗ್ತೀರಿ, ಇರ್ಲಿ ಸಕೆ ಒಪ್ಕೋತೀವಿ, ವಿಧಾನಸೌಧದಲ್ಲಿ ಎ ಸಿ ಫಿಟ್ ಆಗಿದೆ, ಅಲ್ಲಾದ್ರೂ ಬಟನ್ ಹಾಕೊಂಡು ನೀವು ತಿರುಗಾಡಬೇಕು ಅಂತ ವಿನಂತಿ ಮಾಡ್ತೀನಿ. ಕರೆಕ್ಟಾ ರಾಜಣ್ಣ? ಕರೆಕ್ಟಾ ರಮೇಶ್ ಕಾಂಚನ್ ಅವರೇ? ಇಲ್ಲ, ಅಲ್ಲಾದ್ರೂ ಸಹಿತ ಅಲ್ಲಿ ಎ ಸಿ ಇದೆ, ನೋ ಪ್ರಾಬ್ಲಮ್. ಎದೆಗೆ ಫುಲ್ ಬಟನ್ ಹಾಕೊಂಡು ನಿಂತ್ಕೊಂಡು ಮಾತಾಡಬೇಕು. ಸ್ಪೀಕರ್ ಹತ್ರ ಮಾತಾಡುವಾಗ ತಾಂಟನ್ನು ತಾಂಟನ್ ಅಂತಾನೆ ಹೋಗೋದಿದೆಯಲ್ಲ, ಅದು ಗಲೀಜಾಗಿ ಕಾಣ್ತದೆ. Udupi ಯ ಸಭ್ಯ ರಾಜಕಾರಣಕ್ಕೆ ತಕ್ಕದಾದಂಥದ್ದು ಅಲ್ಲ. ಗುರ್ಮೆ ಸುರೇಶಣ್ಣನವರಿಗೆ ಸ್ವಲ್ಪ ಸಾಹಿತ್ಯದ ಓದು, ವಿದ್ಯಾವಂತಿಕೆ ಎಲ್ಲ ಇದೆ ನಮ್ಮ ಕಾಪವರು. ದಯವಿಟ್ಟು ನೀವು ಅವರಿಗೆ ಅಡ್ವೈಸ್ ಮಾಡಬೇಕು, ಇಲ್ಲ ಅಂದ್ರೆ ಅವರನ್ನು ತಾಂಟ್ಲಿಕ್ಕೆ ನೀವೇ ಪ್ರೇರೇಪಣೆಯನ್ನು ಮಾಡ್ತಿದ್ದೀರಿ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಹಾ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಮೇಶ್ ಕಾಂಚನ್ ಹೇಳೋದು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ Udupi ಯ ಜನಕ್ಕೆ ಸಂಪೂರ್ಣ ಗೊತ್ತಾಗಿದೆ. ಆದ್ರಿಂದ ನೀವು ಮೊದಲು ಮೇಲ್ಗಡೆದು ಮೂರು ಬಟನ್ ಬಿಚ್ಚುದಲ್ಲ, ಕೆಳಗಡೆದು ಮೂರು ಬಟನ್ ಸಹಿತ ಜನ ಬಿಚ್ಚಿಸಿ ಸೋಲಿಸಿ ಕಳಿಸ್ತಾರೆ. ಪೆಟ್ಟು ಪೆಟ್ಟು ಪೆಟ್ಟು. ಅವ ಬೆಳ್ತಂಗಡಿಯಲ್ಲಿ ಒಬ್ಬ ಹರೀಶ್ ಪೂಂಜ ತಾಗುದು ತಾಗುದೆ ಅಂತ ಭಾಷಣ ಮಾಡ್ತಾರೆ. ವಿಧಾನಸಭೆಯಲ್ಲಿ ಕುತ್ಕೊಂಡು ನಮ್ಗೆ ಕೋವಿ ಕೊಡಿ, ನಾವು ಶೂಟ್ ಮಾಡ್ತೇವೆ. ಅಲ್ಲ ಪುಣ್ಯಾತ್ಮರ, ಕೋವಿಯೇ ಕೊಡದೆ ಇದ್ರು ದೊಣ್ಣೆ ಹಿಡ್ಕೊಂಡು ಕಲ್ಲು ಹಿಡ್ಕೊಂಡು ಬೀದಿ ಮೇಲೆ ತಿರುಗ್ತೀರಿ. ಇನ್ನು ನಿಮ್ಮ ಕೈ ಕೋವಿ ಕೊಟ್ರೆ ನಮ್ಮನ್ನೆಲ್ಲ ಬದುಕಕ್ಕೆ ಬಿಡ್ತೀರಾ ನೀವು? ಈ ಪೊಲೀಸ್ನವ್ರನ್ನ ಕೆಲಸ ಮಾಡಕ್ ಬಿಡ್ತೀರಾ ನೀವು?
ಆದ್ರಿಂದ ಒಂದು ಸಭ್ಯ ರಾಜಕಾರಣ ಈ ಜಿಲ್ಲೆಗೆ ಬರಬೇಕಾಗಿದೆ. ಆ ಸಭ್ಯ ರಾಜಕಾರಣದ ಒಂದು ಪರಂಪರೆಯಾಗಿಯೇ ನಾವು ಇಲ್ಲಿ ಮಧ್ಯದಲ್ಲಿ ವಿನಯ್ ಕುಮಾರ್ ಸೊರಕೆಯವರು ಒಂದು ಚಿತ್ರವನ್ನು, ಕ್ಯಾರಿಕೇಚರ್ ಅನ್ನು ಹಾಕಿದ್ದಾರೆ. ಆ ಕ್ಯಾರಿಕೇಚರ್ ಇಡೀ ಕಾಂಗ್ರೆಸ್ಸಿನ ಸಂಸ್ಕೃತಿಯನ್ನು ತೋರಿಸ್ತಾ ಇದೆ. ಅದೇನು ಅಂತಂದ್ರೆ, ಡ್ರಾಫ್ಟಿಂಗ್ ಕಮಿಟಿಯ ಚೇರ್ಮನ್ ಆಗಿದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆಲ್ಲ ನಿಮಗೆಲ್ಲ ಅಧಿಕಾರ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಅದನ್ನು ಸ್ವೀಕಾರ ಮಾಡ್ತಿರೋದು ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಖಾನ್ ಅಬ್ದುಲ್ ಗಫಾರ್ ಖಾನ್ ಇವ್ರು ನಿಂತ್ಕೊಂಡಿದ್ದಾರೆ. ನಿಮ್ಮ ಒಬ್ರದ್ದು ಫೋಟೋ ಇಲ್ಲ ಇದರಲ್ಲಿ, ನಿಮ್ ಯಾರ ಫೋಟೋನೂ ಇಲ್ಲ ಇಲ್ಲಿ. ಶೇಖರಣ್ಣ, ಸಂವಿಧಾನ ರಚನಾ ಸಭೆಯಲ್ಲಿ ಇವರಿಲ್ಲ, ಸ್ವತಂತ್ರ ಹೋರಾಟದಲ್ಲಿ ಇವರಿಲ್ಲ, ಜನಪರ ಹೋರಾಟದಲ್ಲಿ ಇವರಿಲ್ಲ, ಜನಾಂದೋಲನ ರೂಪಿಸೋದ್ರಲ್ಲಿ ಇವರಿಲ್ಲ. ಅಧಿಕಾರ ಮಾಡಕ್ ನಾವಿದ್ದೀವಿ, ತಾಂಟುನು ತಾಂಟುನು. ಯಾರು? ಹಾ, ಬ್ರಿಟಿಷರೊಂದಿಗೆ ಕ್ಷಮೆಯನ್ನ ಕೇಳಿರ್ತಕ್ಕಂಥ. ಅದರಿಂದ ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದ್ದೇನು ಅಂದ್ರೆ, ಆರ್ ಎಸ್ ಎಸ್ ಮತ್ತು ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳು. ಈ ಆರ್ ಎಸ್ ಎಸ್ನವರು ಬಂದು ಕಾಂಗ್ರೆಸ್ನವ್ರ ಹತ್ರ ಹೇಳೋದು, ನಮ್ಗೆ ಬಿಜೆಪಿಯವರ ಬಗ್ಗೆ ಸಮಾಧಾನ ಇಲ್ಲ, ನಿಮ್ಮನ್ನು ಕಂಡ್ರೆ ಭಾರಿ ಗೌರವ ಅಂತ. ಅದು ನಾಟಕ.